So ಮತ್ತೊಂದು ಗಾಡಿ ಇದೆ, ಟಾಟಾ ಇಂಟ್ರಾ V30 ಇದೆ. ಸರ್ ಡೀಟೇಲ್ ಹೇಳಿ ಸರ್.
2021, ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ. ಸಿಂಗಲ್ ಓನರು, 75,000 ಕಿಲೋಮೀಟರ್ ಗಾಡಿ ಓಡಿದೆ.
ಓಕೆ,
6.70 ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
6,70,000 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀರಾ.
ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು ಗಾಡಿ ಕಾರ್ ಮೇಂಟೈನ್ ಮಾಡಿದ್ದಾರೆ, ಇಂಟ್ರಾ V30. So ಇದು KA 09 ಅಂದರೆ ಮೈಸೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು. ಸಿಂಗಲ್ ಓನರ್ ಇದು, 2021 ಮಾಡಲ್ ಇದು. ಗಾಡಿ ಮಾತ್ರ ತುಂಬ ಅಲ್ಟಿಮೇಟ್ ಆಗಿದೆ ಗಾಡಿ. ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, KA 09. So tyre condition ಕೂಡ ತುಂಬ ಚೆನ್ನಾಗಿದೆ. ಸೊ ಬಾಡಿ ಲೈನಲ್ಲಿ ಏನೋ ತೊಟ್ಟಿಲ್ ಮಾತಾಡಂಗೆ ಇಲ್ಲ, ಅಲ್ಟಿಮೇಟ್ ಆಗಿದೆ. ಟೇಕ್ ಆ್ಯಂಡ್ ಡ್ರೈವ್, ಗಾಡಿ ತಗೊಂಡು ದುಡಿತಾ ಇರೋದೆ. ಸೊ ತುಂಬ ಗಾಡಿ ವೆಲ್ ಮೇಂಟೈನ್ ಆಗಿದೆ ಅಂತ ಹೇಳ್ಬೋದು. ಇಂಟ್ರಾ V30 ಇದು.
ಬಾ ಏ ಬಾ ಅಲ್ಲಿ.
ನಮಸ್ತೆ ಬಂಧುಗಳೇ, ಮೈಸೂರು ಆಲ್ ಇನ್ ಒನ್ ಬ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಕನ್ನಡ ಹುಡುಗ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ NS auto ಲಿಂಕ್ಸ್ಗೆ. ಇಲ್ಲಿ ಟೋಟಲಿ ಕಮರ್ಷಿಯಲ್ ಗಾಡಿಗಳು ಸಿಗುತ್ತೆ. ಸೊ ಬೊಲೆರೋ ಆಗ್ಬೋದು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಆಗ್ಬೋದು, ಸೊ ಅಶೋಕ್ ಲೇಲ್ಯಾಂಡ್ ಇನ್ನೂ ಬೇರೆ ಬೇರೆ ಗಾಡಿಗಳೆಲ್ಲ ಏನಿರುತ್ತೆ ಅದೆಲ್ಲ ಗಾಡಿಗಳು ಸಿಗುತ್ತೆ. ಸೊ ಮೊದಲನೇದಾಗಿ ನಮ್ಮ ಚಾನಲ್ಗೆ welcome ಮಾಡ್ಕೊಳ್ಳೋಣ. Harshit sir, welcome to our channel sir.
All is well, ಎಲ್ಲ ಗೂಡ್ಸ್ ಗಾಡಿಗಳು ಸಿಗ್ತವೆ, mini ಗಾಡಿಗಳು ಏನಿದೆ ಎಲ್ಲ ಸಿಗ್ತವೆ, ಪ್ರತಿಯೊಂದು ಗಾಡಿಗಳು ಸಿಗ್ತವೆ ನಮ್ಮ ಹತ್ರ.
Okay okay, ಎಷ್ಟು ಗಾಡಿಗಳಿದೆ ಸರ್ ಇವತ್ತು?
ಇವತ್ತೊಂದು 25 ಗಾಡಿ ಇದೆ ಸರ್.
25 ಗಾಡಿಗಳೇ. ಸೊ ಎಲ್ಲ ಗಾಡಿಗಳು ಕಮರ್ಷಿಯಲ್ ಗಾಡಿಗಳು ಸಿಗುತ್ತೆ.
ಕಮರ್ಷಿಯಲ್ ಗಾಡಿಗಳು ಸಿಗ್ತವೆ.
ಸೊ ನೀವು ಲೋನ್ ಕೂಡ ಮಾಡ್ಕೊಡ್ತೀರಾ?
ಲೋನು ಮಾಡಿಸ್ಕೊಡ್ತೀವಿ, ಫೈನಾನ್ಸಿಂದ ಲೋನ್ ಮಾಡಿಸ್ಕೊಡ್ತೀವಿ.
ಲೋನ್ ಮಾಡ್ಕೊ. ಓಕೆ, ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು ಮೇನ್ ಆಗಿ.
ಚೆನ್ನಾಗಿರ್ಬೇಕು, ಲೋನ್ ಮಾಡಿಸ್ಕೊಡ್ತೀವಿ.
ಸೊ ಎಲ್ಲ ಗಾಡಿಗಳು ಲೋನ್ ಮಾಡಿಸ್ಕೊಡ್ತೀರಾ. ಸೊ ಮೊದಲನೇದಾಗಿ ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರಿ, ಕೊಡೋದ ಸರ್?
ಹಾಂ, ಒಂದೊಂದಾಗಿ ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಡಿ ಸರ್.
ಓಕೆ.
ಮುಂದೆ ಒಂದು ಮಹೇಂದ್ರ ಬೊಲೆರೋ ಪಿಕಪ್ ಇದೆ, ಡೀಟೇಲ್ ಹೇಳಿ ಸರ್.
2019, ಸೆಕೆಂಡ್ ಓನರ್ ಆಗಿದೆ ಇದು.
ಓಕೆ
7.5 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ.
ಓಕೆ ಸರ್, ಇದ್ರ ಟನ್ನೇಜ್ ಪಾಸಿಂಗ್ ಎಷ್ಟಿರುತ್ತೆ ಸರ್?
ಇದು ಒಂದು 1900 ಕೆಜಿ ಇದೆ ಟನ್ನೇಜ್ ಪಾಸಿಂಗ್ ಇದು.
ಬಟ್ ಇನ್ನು ಹೆವಿ ಲೋಡ್ ಹಾಕ್ಬೋದಲ್ಲ ಮಹೇಂದ್ರ ಬೊಲೆರೋ ಪಿಕಪ್ಗೆ?
3.5-4 ಟನ್ ಹಾಕಿ ಮಾಡಿಬೋದು.
4 ಟನ್ ತನಕ ಹಾಕ್ಬೋದು.
ಹಾಂ,
ಸೊ ಗಾಡಿ ನೋಡ್ತಿರ್ಬೋದು, ಮಹೇಂದ್ರ ಬೊಲೆರೋ ಪಿಕಪ್ 1.7 ಇದು. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಸೊ ತುಂಬಾ ಚೆನ್ನಾಗಿದೆ ಇದು. ಲೋನ್ ವ್ಯವಸ್ಥೆ ಕೂಡ ಇವ್ರು ಮಾಡ್ಕೊಡ್ತಾ ಇದಾರೆ. ಸೊ ಮತ್ತೊಂದು ಗಾಡಿ ಇದೆ, ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಇದು ಪ್ಲಸ್. ಸರ್ ಡೀಟೇಲ್ ಹೇಳಿ ಸರ್.
2019, ಸಿಂಗಲ್ ಓನರು, 70,000 ಕಿಲೋಮೀಟರ್ ಗಾಡಿ ಓಡಿದೆ.
ಓಕೆ,
6.20 ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
6.20 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ.
FC insurance fresh ಆಗಿ ಮಾಡ್ಕೊಡ್ತೀನಿ.
ಫ್ರೆಶ್ ಡಾಕ್ಯುಮೆಂಟ್ಸ್ ಇದೆ ಸರ್. ಈಗ ಲೋನ್ ಆಗ್ಬೇಕು ಅಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಸರ್?
ಅವ್ರದ್ದು ಆಧಾರು, ಪಾನು, ಮನೆ ಕಂದಾಯ ಸ್ಲಿಪ್ಪು, DL
ಓಕೆ, DL ಇಷ್ಟಿದ್ರೆ ಲೋನ್ ಮಾಡ್ಕೊಟ್ಬಿಡ್ತೀರಾ?
ಇಷ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ.
ಸೊ K 13 ಅಂದ್ರೆ ಇದು ಹಾಸನ ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ, ಮಹೇಂದ್ರ ಮ್ಯಾಕ್ಸಿ ಟ್ರಕ್ ಇದು. ಸೊ ನೋಡ್ತಾ ಇರ್ಬೋದು, ತೊಟ್ಟಿ ಕೂಡ ತುಂಬಾ ನೀಟಾಗಿದೆ. ಸೊ ಇದು ಹೈಟೆಕ್ ಬಾಡಿ ಇದೆ, ಇದರಲ್ಲೂ ಎಕ್ಸ್ಟ್ರಾ ಸ್ಟ್ರಾಂಗ್ ಇದು. ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಇದು. ಸೊ ಗಾಡಿ ಮಾತ್ರ ವೆಲ್ ಮೇಂಟೈನ್ ಆಗಿದೆ ಇದು. ನೋಡ್ತಾ ಇರ್ಬೋದು, ಸೈಡಲ್ಲೆಲ್ಲ ತುಂಬಾ ನೀಟಾಗಿದೆ. ಸೊ ಟೈರ್ ಕಂಡೀಷನ್ ಕೂಡ ನೋಡಿ. ಸೊ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಇದರಲ್ಲೂ, MRF tyres ಇದೆ ಇದರಲ್ಲೂ. ಸೊ ಮತ್ತೊಂದು ಗಾಡಿ ನೋಡ್ತಾ ಇರ್ಬೋದು, ಅಶೋಕ್ ಲೇಲ್ಯಾಂಡ್ ದೋಸ್ತ್ 2022 ಸಿಂಗಲ್ ಓನರ್, ಅದರಲ್ಲೂ ಸ್ಪೆಷಲಿ K09 ಅಂದ್ರೆ ಮೈಸೂರು ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ. ಸರ್ ಡೀಟೇಲ್ ಹೇಳಿ ಸರ್.
2022 ಇದು. 7.20 ಹೇಳ್ತಾ ಇದ್ದೀನಿ. FC insurance fresh ಆಗಿ ಮಾಡ್ಕೊಡ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಅದರಲ್ಲಿ.
ಓಕೆ, 7,20,000 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀರಾ.
FC insurance fresh, single owner ಗಾಡಿ.
ಸಿಂಗಲ್ ಓನರ್ ಗಾಡಿ. ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಕಂಡೀಷನ್ ಆಗಿದೆ. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದು, LS. So body line ಕೂಡ ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕುವೆ. ಸೊ ವೆಲ್ ಮೇಂಟೈನ್ ಆಗಿದೆ ಗಾಡಿ ಇದು. K09 Mysuru ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು.
ಸೊ ಮತ್ತೊಂದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ, 5 ಬೋಲ್ಟ್ ಇದು. ಸರ್, ಮಾಡ್ಲಿ ಹೇಳಿ ಸರ್ ಇದ್ರದ್ದು.
2021.
ಓಕೆ.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ. FC running ಇದೆ. 7 ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
7 ಲಕ್ಷ ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ. 5 ಬೋಲ್ಟ್ ಅಲ್ಲ ಸರ್ ಇದು?
5 ಬೋಲ್ಟ್ ಇದು.
ಸೊ ಟನ್ನೇಜ್ ಕೆಪಾಸಿಟಿ ಜಾಸ್ತಿ ಹಾಕ್ಬೋದು ಇದರಲ್ಲಿ.
ಅದು ಜಾಸ್ತಿ ಹಾಕಿ ಹೊಡಿಬೋದು.
K 13 ಇದು ಹಾಸನ ರಿಜಿಸ್ಟ್ರೇಷನ್ ಆಗಿರುತ್ತೆ. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದು, 5 ಬೋಲ್ಟ್ ಇದು. ಸೊ ಗಾಡಿ ನೋಡ್ತಿರ್ಬೋದು, tyre condition, so body line ಕೂಡ ತುಂಬಾ ಚೆನ್ನಾಗಿದೆ, ತೊಟ್ಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಗಾಡಿ ವೆಲ್ ಮೇಂಟೈನ್ ಆಗಿದೆ ಇದು. ಅಶೋಕ್ ಲೇಲ್ಯಾಂಡ್ ದೋಸ್ತ್ 5 ಬೋಲ್ಟ್ ಇದು. ಸೊ ಲೋನ್ ಕೂಡ ಆಗುತ್ತೆ, ಬಟ್ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು. ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಮಹೇಂದ್ರ ಬೊಲೆರೋ ಪಿಕಪ್ ಇದೆ. 2018 16 ಮಾಡ್ಲು, ಸಾರಿ. ಸೊ 18 ರಿಜಿಸ್ಟ್ರೇಷನ್, ಅಂದ್ರೆ ಚಿಕ್ಕಮಂಗ್ಳೂರು ಗಾಡಿ ರಿಜಿಸ್ಟ್ರೇಷನ್ ಆಗಿರುತ್ತೆ. ಸರ್, ಡೀಟೇಲ್ ಹೇಳಿ ಸರ್.
2016 ಇದು, 1.5.
ಓಕೆ.
ಮೂರು ಓನರ್ ಆಗಿದೆ. ಇದು ಬಂದು 6.5 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಲೋನ್ ಆಗುತ್ತೆ ಸರ್ ಇದಕ್ಕೂ?
ಲೋನ್ ಮಾಡಿಸ್ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಬೊಲೆರೋ ಪಿಕಪ್ ಇದು. ಸೊ ಗಾಡಿ ತುಂಬಾ ವೆಲ್ ಮೇಂಟೈನ್ ಆಗಿದೆ. ಬಾಡಿ ಕೂಡ ನೋಡ್ತಾ ಇರ್ಬೋದು, ಒಂದು ಸ್ಕ್ರಾಚ್ ಇಲ್ಲ, ಒಂದು ಡೆಂಟ್ ಇಲ್ಲ ಇದ್ರಲ್ಲೂ. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು. KA 18 ಅಂದ್ರೆ ಚಿಕ್ಕಮಂಗ್ಳೂರು ರಿಜಿಸ್ಟ್ರೇಷನ್ ಆಗಿರುತ್ತೆ ಗಾಡಿ ಇದು. ಸೊ ಎಕ್ಸ್ಟ್ರಾ ಲಾಂಗ್ ಇದು ತೊಟ್ಟಿ. ಸೊ ಇದ್ರದ್ದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಬೊಲೆರೋ ಪಿಕಪ್. ಸರ್, ಇನ್ನೊಂದ್ಸರಿ ಹೇಳ್ಬಿಡಿ ಸರ್ ಇದ್ರ ರೇಟು.
2016, ಮೂರು ಓನರ್ ಆಗಿದೆ.
Okay.
FC insurance fresh ಆಗಿ ಮಾಡ್ಕೊಡ್ತೀನಿ.
ಓಕೆ.
6.5 ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ಬಂದ್ರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್, ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸೊ ಮುಂದೆ ಒಂದು ಗಾಡಿ ನೋಡ್ತಿರ್ಬೋದು, ಅಶೋಕ್ ಲೇಲ್ಯಾಂಡ್ ಬಡಾ ದೋಸ್ತ್ ಇದೆ. ಸರ್, ಡೀಟೇಲ್ ಹೇಳಿ ಸರ್.
2021 ಇದು.
ಓಕೆ.
ಥರ್ಡ್ ಓನರ್ ಆಗಿದೆ.
ಹಾ.
7,20,000 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸಿಂಗಲ್ ಓನರಾ ಸರ್?
ಮೂರು ಓನರ್ ಆಗಿದೆ.
ಓನರ್ ಆಗಿದೆ. ಪ್ರೈಸ್ ಹೇಳಿ ಸರ್.
7.20 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಮಾಡಿಸ್ಕೊಡ್ತೀನಿ.
ಸೊ ವೀಕ್ಷಕರೇ, ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಕೂಡ. ಸೊ ಗಾಡಿ ವೆಲ್ ಮೇಂಟೈನ್ ಆಗಿದೆ. ಬಡಾ ದೋಸ್ತ್ ಇದು.
I4.
I4 ಇದು. ಸೊ ಟೈರ್ ಕಂಡೀಷನ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ನೋಡ್ತಾ ಇರ್ಬೋದು, ತೊಟ್ಟಿ ಕೂಡ. KA 13 ಅಂದ್ರೆ ಹಾಸನ ಪಾಸಿಂಗ್ ಆಗುತ್ತೆ, ಅಂದ್ರೆ ರಿಜಿಸ್ಟ್ರೇಷನ್ ಆಗಿರುತ್ತೆ ಇದು. ಸೊ I4 LS ಆಗಿರುತ್ತೆ ಇದು. ಗಾಡಿ ನೋಡ್ತಿರ್ಬೋದು, ವೆಲ್ ಮೇಂಟೈನ್ ಆಗಿದೆ. ಸೊ ಹೈಟೆಕ್ ಬಾಡಿ ಕೂಡ ಇರುತ್ತೆ ಇದರಲ್ಲಿ. ಸೊ ನಾನು ಹೇಳ್ದಂಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರುತ್ತೆ. ಸೊ ಹಿಂದೆ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು.
ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ ಇದು. ಬಡ ದೋಸ್ತು ಎಣ್ಣೆ ಹೊಡೆಯೋರ್ಕಂತೂ ಸೂಪರ್ ಹೇಳಿ ಮಾಡಿಸಿದ ಗಾಡಿ ಇದು. ತುಂಬಾ ಚೆನ್ನಾಗಿದೆ ಗಾಡಿ ಇದು. ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ ಮೆಗಾ. ಡೀಟೇಲ್ ಹೇಳಿ ಸರ್.
2017 ಸಿಂಗಲ್ ಓನರ್ ಗಾಡಿ ಇದು. 3,20,000 ಹೇಳ್ತಾ ಇದ್ದೀನಿ. FC insurance fresh ಆಗಿ ಮಾಡ್ಕೊಡ್ತೀನಿ. ಬಂದರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಆನ್ ಟೇಬಲ್ ಬಂದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀರಾ.
ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
KA 02 ಅಂದ್ರೆ ಬೆಂಗಳೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ. ಟಾಟಾ ಏಸ್ ಮೆಗಾ ಇದು. ಸೊ ಇದು ಕೂಡ ಬಾಡಿ ಲೈನ್ ನೋಡ್ತಾ ಇರ್ಬೋದು, ತುಂಬಾ ನೀಟ್ ವೆಲ್ ಮೇಂಟೈನ್ ಆಗಿದೆ ಗಾಡಿ ಇದು. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಸೊ ಬಾಡಿ ಲೈನ್ ತುಂಬಾ ನೀಟ್ ಆಗಿದೆ ಗಾಡಿ, ತುಂಬಾ ಕ್ಲಾಸ್ ಕಂಡೀಷನ್ ಆಗಿದೆ ಇದ್ರದ್ದು. ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ ಗೋಲ್ಡ್ ಇದೆ ಸರ್. ಡೀಟೇಲ್ ಹೇಳಿ ಸರ್.
2021 ಸಿಂಗಲ್ ಓನರ್ ಗಾಡಿ ಇದು. 4.5 ಲಕ್ಷ ಹೇಳ್ತಾ ಇದ್ದೀನಿ. ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ. ಬಂದರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಮಾಡ್ಕೊಡ್ತೀರಾ. ಟಾಟಾ ಏಸ್ ಗೋಲ್ಡ್ ಅಲ್ಲ ಸರ್ ಇದು?
ಹಾಂ, ಟಾಟಾ ಏಸ್ ಗೋಲ್ಡ್ ಡೀಸೆಲ್ ಗಾಡಿ ಇದು.
ಡೀಸೆಲ್ ಗಾಡಿ. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. 21 ಮಾಡಲ್ ಸರ್ ಇದು?
21 ಮಾಡಲು,
2021 ಮಾಡಲ್ ಇದು, Single owner.
Single owner.
So tyre condition 4 brand new tyres ಇದೆ. ಸೊ ಇವ್ರ ಹತ್ರ ಯಾವುದೇ ಗಾಡಿಗಳು ಡಾಕ್ಯುಮೆಂಟೇಶನ್ ಯಾವುದೇ ಪ್ರಾಬ್ಲಮ್ ಯಾವುದೇ ಥರ ಬರಲ್ಲ. ಸೊ ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಎಲ್ಲ ಇವರೇ ಮಾಡಿಸ್ಕೊಡ್ತಾರೆ ಅಲ್ಲ ಸರ್? ಬಟ್ ಲೋನ್ ಆಗಬೇಕು ಅಂದರೆ ದಯವಿಟ್ಟು ಸಿಬಿಲ್ ಸ್ಕೋರ್ ಚೆನ್ನಾಗಿರೋ ಮೇಲೆ ಬನ್ನಿ. ಟಾಟಾ ಏಸ್ ಗೋಲ್ಡ್ ಇದು. ಸೊ ಮುಂದೆ ಒಂದು ಮಹೇಂದ್ರ ಜೀತೋ ಇದೆ, 2021-22 ಮಾಡಲು, K07 ಅಂದ್ರೆ ಕೋಲಾರ ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ ಸರ್.
21 22.
ಡೀಟೇಲ್ ಹೇಳಿ ಸರ್.
ಇದು ಪೆಟ್ರೋಲ್ ಗಾಡಿ ಇದು.
ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ ಇದು.
ಓಕೆ
3.5 ಹೇಳ್ತಾ ಇದ್ದೀನಿ. 21 22 ರಿಜಿಸ್ಟ್ರೇಷನ್, FC insurance fresh ಆಗಿ ಮಾಡ್ಕೊಡ್ತೀನಿ.
ಓಕೆ
ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸರ್, ಮೈಲೇಜ್ ಎಷ್ಟು ಬರುತ್ತೆ ಸರ್ ಪೆಟ್ರೋಲಲ್ಲಿ?
ಮೈಲೇಜ್ 20 ಬರ್ತದೆ.
20 ಬರುತ್ತೆ.
20 ಬರ್ತದೆ ಪೆಟ್ರೋಲು.
ಇದ್ರ ಟನ್ನೇಜ್ ಕೆಪಾಸಿಟಿ ಏನಿರುತ್ತೆ ಸರ್? ಪಾಸಿಂಗ್ ಟನ್
ಇದು ಟನ್ನೇಜ್ ಕೆಪಾಸಿಟಿ ಅದೇ, ಅವರೊಂದು 2 ಟನ್ ಹಾಕೊಂಡು ಹೊಡಿಬೋದು ಆರಾಮಾಗಿ.
2 ಟನ್ ಹಾಕೋ ಹೊಡಿಬೋದು. ಸೊ ಪೆಟ್ರೋಲಲ್ಲೂ ಮೈಲೇಜ್ ಬರುತ್ತೆ ಅಂತ ಹೇಳ್ತೀರಾ.
ಮೈಲೇಜ್ ಬರ್ತದೆ.
ಮಹೇಂದ್ರ ಜೀತೋ. ಸೊ ಗಾಡಿ ತುಂಬ ನೀಟ್ ಕಂಡೀಷನ್ ಆಗಿದೆ. ಜೀತೋ ಪ್ಲಸ್ ಇದು, 2021-22 ರಿಜಿಸ್ಟ್ರೇಷನ್ ಗಾಡಿ ಇದು. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ಇದ್ರದ್ದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಸೊ ತೊಟ್ಟಿ ಕೂಡ ತುಂಬ ನೀಟಾಗಿದೆ ಕಂಡೀಷನ್. ಮಹೇಂದ್ರ ಜಿತೋ ಪ್ಲಸ್ ಇದು. ಸೊ 20 ಕಿಲೋಮೀಟರ್ ಮೈಲೇಜು ಬರುತ್ತೆ ಇದರಲ್ಲಿ. 3.5 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ.
ನೆಗೆಷಿಬಲ್.
ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ ಗೋಲ್ಡ್ ಇದೆ, 2018 ಮಾಡಲು.
2018, ಸೆಕೆಂಡ್ ಓನರ್ ಗಾಡಿ ಇದು. FC insurance fresh ಆಗಿ ಮಾಡ್ಕೊಡ್ತೀನಿ.
ಓಕೆ,
3.5 ಹೇಳ್ತಾ, ಸ್ವಲ್ಪ ನೆಗೆಷಿಬಲ್ ಮಾಡ್ಕೊಡ್ತೀನಿ.
3.5 ಲಕ್ಷ ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀರಾ.
ನೆಗೆಷಿಬಲ್ ಮಾಡ್ಕೊಡ್ತೀನಿ, ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಟಾಟಾ ಏಸ್ ಗೋಲ್ಡ್ ಇದು, 2018 ಡೀಸೆಲ್ ವೇರಿಯಂಟ್ ಇದು.
2018, ಡೀಸೆಲ್ ವೇರಿಯಂಟ್.
ಸೊ ನೋಡ್ತಾ ಇರ್ಬೋದು, ಗಾಡಿ ತುಂಬ ಕ್ಲಾಸ್ ಆಗಿದೆ, ಒಳ್ಳೆ ಕಾರ್ ಮೇಂಟೈನ್ ಮಾಡಿದ್ದಾರೆ. ಸೊ ಬಾಡಿ ಲೈನ್ ಕೂಡ ನೋಡಿ ತುಂಬ ನೀಟ್ ಕಂಡೀಷನ್ ಆಗಿದೆ, ಎಲ್ಲೂ ಡೆಂಟ್ಗಳಿಲ್ಲ. ಸೊ ಟೈರ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಸೊ ಬಾಡಿ ಲೈನ್ ಕೂಡ ನೋಡ್ಬೋದು. ಟಾಟಾ ಏಸ್ ಗೋಲ್ಡ್ ಇದು. ಸೊ ಮೈಲೇಜ್ಗಳ ರಾಜ ಅಂತಾನೆ ಹೇಳ್ಬೋದು ಇದ್ರು. ಸರ್ ಇನ್ನೊಂದ್ಸಲ ಹೇಳ್ಬಿಡಿ ಸರ್ ಇದ್ರ ಪ್ರೈಸ್.
2018 ಇದು, second owner, FC insurance fresh ಆಗಿ ಮಾಡ್ಕೊಡ್ತೀನಿ.
okay,
3.5 ಹೇಳ್ತಾ ಇದ್ದೀನಿ, ನೆಗೆಷಿಬಲ್ ಮಾಡ್ಕೊಡ್ತೀನಿ.
3.5 ಲಕ್ಷ ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ. ಮತ್ತೊಂದು ಮಹೇಂದ್ರ ಸುಪ್ರೋ ಇದೆ ಸರ್, ಡೀಟೇಲ್ ಹೇಳಿ ಸರ್.
2018, FC insurance fresh ಆಗಿ ಮಾಡ್ಕೊಡ್ತೀನಿ. ಸೆಕೆಂಡ್ ಓನರ್ ಆಗಿದೆ ಗಾಡಿ ಇದು.
ಓಕೆ,
3.5 ಹೇಳ್ತಾ ಇದ್ದೀನಿ, ನೆಗೆಷಿಬಲ್ ಮಾಡ್ಕೊಡ್ತೀನಿ.
3.5 ಲಕ್ಷ ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ. ಇದಕ್ಕೂ ಲೋನ್ ಆಗುತ್ತಲ್ಲ ಸರ್?
ಇದಕ್ಕೂ ಲೋನ್ ಆಗ್ತದೆ.
ಸೊ ನೋಡ್ತಾ ಇರ್ಬೋದು, ಮಹೇಂದ್ರ ಸುಪ್ರೋ ಇದು, HD series, K13 ಅಂದರೆ ಹಾಸನ ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು. ಸೊ ಗಾಡಿ ನೋಡ್ತಾ ಇರ್ಬೋದು, ಇದು ತುಂಬ ವೆಲ್ ಮೇಂಟೈನ್ ಆಗಿದೆ. ಸೊ ಬಾಡಿ ಲೈನ್ ಕೂಡ ಹಿಂದ್ಗಡೆ ತೊಟ್ಟಿ ಕೂಡ ತುಂಬ ನೀಟಾಗಿದೆ. ಸೊ ಟೈರ್ ಕಂಡೀಷನ್ 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಹೆವಿ ಡ್ಯೂಟಿ ಇದು. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ ಇದು ಸುಪ್ರೋ. ಸೊ 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಹೊಸ ಬ್ಯಾಟ್ರಿ ಕೂಡ ಇದೆ ಇದರಲ್ಲಿ.
Ramesh or Ramesh Ji.
So ಮತ್ತೊಂದು ಮಹೇಂದ್ರ ಜೀತೋ ಪ್ಲಸ್ ಇದೆ. ಸೊ ಪೆಟ್ರೋಲ್ ವೇರಿಯಂಟ್ ಇದು. ಸರ್ ಹೇಳಿ ಸರ್, ಡೀಟೇಲ್ ಹೇಳಿ ಸರ್.
2021, 22 ರಿಜಿಸ್ಟ್ರೇಷನ್ ಇದು. ಸಿಂಗಲ್ ಓನರ್ ಗಾಡಿ ಆಗಿರ್ತದೆ.
ಓಕೆ,
3.5 ಹೇಳ್ತಾ ಇದ್ದೀನಿ, ನೆಗೆಷಿಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಆಗುತ್ತೆ, ಫ್ರೆಶ್ ಮಾಡ್ಕೊಡ್ತೀರಾ?
FC insurance ಎಲ್ಲ ಫ್ರೆಶ್ ಆಗಿದೆ. ಫ್ರೆಶ್ ಆಗಿದೆ ಆಲ್ರೆಡಿ ಅದರಲ್ಲಿ.
ಆಲ್ರೆಡಿ ಫ್ರೆಶ್ ಡಾಕ್ಯುಮೆಂಟ್ಸ್ ಇದೆ. ಸೊ ಇದು ಕೂಡ ಮಂಡ್ಯ ರಿಜಿಸ್ಟ್ರೇಷನ್ ಅಂದ್ರೆ ಸಕ್ಕರೆನಾಡು ಮಂಡ್ಯ ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ ಇದು. So Jeeto plus petrol variant ಆಗಿರುತ್ತೆ ಇದು. ಸೊ ಇದು ಕೂಡ ತುಂಬಾ ನೀಟಾಗಿ ವೆಲ್ ಮೇಂಟೈನ್ ಆಗಿದೆ ಗಾಡಿ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕುವೆ. ಸೊ ಬಾಡಿ ಲೈನ್ ಕೂಡ ನೋಡ್ತಿರ್ಬೋದು, ಅಂದ್ರೆ ತೊಟ್ಟಿ ತುಂಬಾ ನೀಟ್ ಕಂಡೀಷನ್ ಆಗಿದೆ.
ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಜಾಸ್ತಿ ಯೂಸ್ ಆಗಿಲ್ಲ ಅನ್ಕೋತೀನಿ ಗಾಡಿ ಇದು. ಜಿತೋ ಪ್ಲಸ್ ಇದು ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ ಇದು. ಸೊ ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನ್ ಆಗಿದೆ ಗಾಡಿ. ಸೊ ಯಾರಾದರೂ ಇದು ಬೇಕಾದರೆ NS auto ಲಿಂಕ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವರ ಅಡ್ರೆಸ್ಸು ಪ್ಲಸ್ ಇವ್ರದ್ದು ಲೊಕೇಶನು ಪ್ಲಸ್ ಫೋನ್ ನಂಬರ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಮತ್ತೊಂದು ಮಹೇಂದ್ರ ಜೀತೋ ಇದೆ, ಡೀಸೆಲ್ ಗಾಡಿ. ಹೇಳಿ ಸರ್, ಡೀಟೇಲ್ ಹೇಳಿ ಸರ್.
2018 ಸಿಂಗಲ್ ಓನರ್ ಗಾಡಿ ಇದು, 6.5 ಅಡಿ ತೊಟ್ಟಿ ಇದು.
ಹ್ಞೂ ಹ್ಞೂ
3.20 ಹೇಳ್ತಾ ಇದ್ದೀನಿ, ನೆಗೆಷಿಯಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಆಗುತ್ತೆ.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ. ಸಿಂಗಲ್ ಓನರ್ ಗಾಡಿ ಇದು, ನಾವೇ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
ಸೊ ಡಾಕ್ಯುಮೆಂಟೇಶನ್ ಎಲ್ಲ ನೀವೇ ಫ್ರೆಶ್ ಮಾಡಿಕೊಡ್ತೀರಾ? ಸೊ ನೋಡ್ತಾ ಇರ್ಬೋದು ಮಹೇಂದ್ರ ಜಿತೋ ಇದು K11 ಅಂದರೆ ಸಕ್ಕರೆ ನಾಡು ಮಂಡ್ಯ ರಿಜಿಸ್ಟ್ರೇಷನ್ ಗಾಡಿ ಇದು. ಸೊ ಗಾಡಿ ವೆಲ್ ಮೇಂಟೈನ್ ಆಗಿದೆ, ಇದು ನೋಡ್ತಾ ಇರ್ಬೋದು. ಸರ್ ತೊಟ್ಟಿ ಎಷ್ಟು ಅಡಿ ಅಂತ ಹೇಳಿದ್ರೆ?
6.5 ಅಡಿ ತೊಟ್ಟಿ.
6.5 ಅಡಿ ತೊಟ್ಟಿ.
ತೋರಿಸಿ, ಎಲ್ಲ ತೋರಿಸಿ.
ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. K11 Mandya registration ಗಾಡಿ ಆಗಿರುತ್ತೆ. ಟೈರ್ಗಳು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರುತ್ತೆ. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಸರ್ ಇದ್ರ ಪ್ರೈಸ್ ಇನ್ನೊಂದ್ಸಲ ಹೇಳಿ ಸರ್.
3,20,000 ಹೇಳ್ತಾ ಇದ್ದೀನಿ, ನೆಗೆಷಿಯಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಫ್ರೆಶ್ ಡಾಕ್ಯುಮೆಂಟ್ಸು, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ 3,20,000 ಹೇಳ್ತಾ ಇದ್ದಾರೆ. ಸೊ ಆನ್ ಟೇಬಲ್ ಬಂದ್ರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ ಗಾಡಿ. ಮಹೇಂದ್ರ ಜಿತೋ ಇದು ಡೀಸೆಲ್ ಗಾಡಿ, ಸಿಂಗಲ್ ಓನರ್ ಇದು. ಸೊ ಮಹೇಂದ್ರ ಜಿತೋ ಪ್ಲಸ್ ಇದೆ, 2022. ಡೀಟೇಲ್ ಹೇಳಿ ಸರ್.
2022 ಸಿಂಗಲ್ ಓನರ್ ಗಾಡಿ ಇದು.
ಓಕೆ,
4.25 ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೆಷಿಯಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಫೈನಲ್ ಎಷ್ಟಕ್ಕಾಗ್ಬೋದು ಸರ್ ಇದು?
ಫೈನಲ್ ಬಂದರೆ, ಕಸ್ಟಮರ್ ಬಂದರೆ ನೆಗೆಷಿಯಬಲ್ ಮಾಡ್ಕೊಡ್ತೀನಿ, ಇನ್ನೂ ಕಮ್ಮಿ ಆಗ್ತದೆ.
ಆನ್ ಟೇಬಲ್ ಬಂದರೆ ಇನ್ನೂ ಕಮ್ಮಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಮಹೇಂದ್ರ ಜಿತೋಗಳ ಫುಲ್ ಅಡ್ಡಾನೆ ಅಂತಲೇ ಹೇಳ್ಬೋದು. ಎಲ್ಲ ಆಲ್ಮೋಸ್ಟ್ ಆಲ್ ಮಹೇಂದ್ರ ಜಿತೋಗಳಿದೆ. ಸೊ ಬೇರೆ ಗಾಡಿಗಳಿದೆ, ಬಟ್ ಜಿತೋ ಸ್ವಲ್ಪ ಜಾಸ್ತಿ ಇದೆ. ಸೊ K09 ಅಂದರೆ ಮೈಸೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು. ಸೊ ಇದು ಕೂಡ ತುಂಬ ಜಾಸ್ತಿ ಯೂಸೇ ಆಗಿಲ್ಲ ಅನ್ಕೋತೀನಿ ಗಾಡಿ. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಕಲರು ತುಂಬ ಚೆನ್ನಾಗಿದೆ ಇದು. ಜಿತೋ ಪ್ಲಸ್ ಇದೆ, 2022 ಮಾಡಲ್ ಇದು. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ ಇದು. ಸೊ ಟೈರ್ ಕಂಡೀಷನ್ ಎಲ್ಲ 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಚಾರ್ಸಿ ಕೂಡ ತುಂಬ ನೀಟ್ ಆಗಿದೆ.
ತೊಟ್ಟಿ ಕೂಡ ವೆಲ್ ಮೇಂಟೈನ್ ಆಗಿದೆ ಇದು. ಜೀತೋ ಪ್ಲೇಸ್ 2022 ಮಾಡಲು, ಮೈಸೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು. ಸೊ ಮುಂದೆ ಒಂದು ಆ್ಯಪೇ ಇದೆ, ಡೀಟೇಲ್ ಹೇಳಿ ಸರ್.
2020 ಇದು.
ಓಕೆ ಓಕೆ
ಸಿಂಗಲ್ ಓನರ್ ಗಾಡಿ. 1,80,000 ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೆಷಿಯಬಲ್ ಮಾಡಿಕೊಡ್ತೀನಿ. FC insurance fresh ಆಗಿ ಮಾಡಿಕೊಡ್ತೀನಿ.
ಸರ್, ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಮಾಡಿಸ್ಕೊಡ್ತೀನಿ.
1,80,000 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ.
ಹೇಳ್ತಾ ಇದ್ದೀನಿ.
ಸೊ ಆ್ಯಪೇ BS5 ಇದು, ಸಾರಿ BS6 ಇದು, BS6.
BS6.
So ಯಾರಿಗಾರು ಆ್ಯಪೇ ಬೇಕಾದಲ್ಲಿ NS auto ಲಿಂಕ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವ್ರ ಅಡ್ರೆಸ್ಸು ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. 1,80,000 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ ಇದು BS6 ಆ್ಯಪೇ. ಸೊ ಇನ್ನೊಂದು ಟಾಟಾ ಏಸ್ ಗೋಲ್ಡ್ ಇದೆ, ಪೆಟ್ರೋಲ್ ವೇರಿಯಂಟ್, 2023, ಸಿಂಗಲ್ ಓನರು. Sir detail ಹೇಳಿ ಸರ್.
ಸರ್, ಇದು 5 ಲಕ್ಷ ಹೇಳ್ತಾ ಇದ್ದೀನಿ. ಸಿಂಗಲ್ ಓನರು, 9800 ಕಿಲೋಮೀಟ್ರ್ ಗಾಡಿ ಓಡಿದೆ.
ಎಷ್ಟು ಓಡಿದೆ?
9800 ಕಿಲೋಮೀಟ್ರ್ ಓಡಿದೆ. ಸಿಂಗಲ್ ಓನರ್ ಗಾಡಿ ಇದು.
ಓ, ಅಷ್ಟೇನಾ? ಓಕೆ,
5 ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೆಷಿಯಬಲ್ ಮಾಡ್ಕೊಡ್ತೀನಿ.
5 ಲಕ್ಷ ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ ಸರ್. ಪೆಟ್ರೋಲ್ ಇದರಲ್ಲಿ ಎಷ್ಟು ಮೈಲೇಜ್ ಬರುತ್ತೆ ಸರ್ ಇದು?
ಈ ಗಾಡಿ 20 ಕಿಲೋಮೀಟ್ರ್ ಶೋರೂಮಿಂದ ಕೊಟ್ಟಿದ್ದಾರೆ, 18 ಕಿಲೋಮೀಟ್ರ್ ಬರ್ತದೆ.
18 ಕಿಲೋಮೀಟರ್ ಬರುತ್ತೆ. ಸೊ ಗಾಡಿ ನೋಡ್ತಿರ್ಬೋದು, 2023 ಅಂದರೆ ಬರೀ 9,000 ಚಿಲ್ಲರೆ ಮಾತ್ರ ಗಾಡಿ ರನ್ ಆಗಿರೋದು. ಸೊ ಇದ್ರ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ ಇದು. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಟಾಟಾ ಏಸ್ ಗೋಲ್ಡ್ ಪೆಟ್ರೋಲ್ ವೇರಿಯಂಟ್ ಇದು, CX. So ಮತ್ತೊಂದು ಗಾಡಿ ಇದೆ, ಟಾಟಾ ಏಸ್ ಮೆಗಾ XL ಇದೆ ಸರ್, ಡೀಟೇಲ್ ಹೇಳಿ ಸರ್.
2018 ಇದು.
ಓಕೆ,
3.5 ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೆಷಿಯಬಲ್ ಮಾಡ್ಕೊಡ್ತೀನಿ.
3.5 ಲಕ್ಷ ಹೇಳ್ತಾ ಇದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀರಾ ಟಾಟಾ ಏಸ್ ಮೆಗಾ XL. So mileage ಎಷ್ಟು ಬರ್ಬೋದು ಸರ್ ಇದು ಟಾಟಾ ಏಸ್ ಮೆಗಾ?
ಇದು ಒಂದು 16-17 ಬರ್ತದೆ.
16-17. ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಇರುತ್ತೆ ಇರೋ ಗಾಡಿಗಳೆಲ್ಲ ತುಂಬ ವೆಲ್ ಮೇಂಟೈನ್ ಆಗಿದೆ ಗಾಡಿಗಳು. ಸೊ ಇದ್ರದ್ದು ಬಾಡಿ ಲೈನ್ ತೋರಿಸ್ತೀನಿ. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಹಿಂದ್ಗಡೆ ತೊಟ್ಟಿ ಕೂಡ ತುಂಬ ನೀಟಾಗಿದೆ. ಟಾಟಾ ಏಸ್ ಮೆಗಾ XL ಇದು. ಸರ್ ಇದಕ್ಕೂ ಲೋನ್ ಆಗುತ್ತಲ್ಲ ಸರ್?
ಇದಕ್ಕೂ ಲೋನ್ ಆಗ್ತದೆ.
ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ HET ಇದೆ.
ST 2014 Tata Ace ST ಇದು.
ಓಕೆ,
ಈ ಗಾಡಿ ಬಂದು 2,60,000 ಹೇಳ್ತಾ ಇದ್ದೀನಿ. ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ, ಸ್ವಲ್ಪ ನೆಗೆಷಿಯಬಲ್ ಮಾಡ್ಕೊಡ್ತೀನಿ ಗಾಡಿ.
2,60,000 ಹೇಳ್ತಾ ಇದ್ದೀರಾ, ನೆಗೋಷಿಯಬಲ್ ಮಾಡ್ಕೊಡ್ತೀರಾ.
ಹಾಂ, ಮಾಡ್ಕೊಡ್ತೀನಿ. ತೋರಿಸಿ ಗಾಡಿ.
ಗಾಡಿ ನೋಡ್ತಾ ಇರ್ಬೋದು, 2016 ಮಾಡೋ ಥರ ಇಲ್ಲ ಅದು, ಅಷ್ಟು ನೀಟ್ ಕಂಡೀಷನ್ ಆಗಿದೆ.
14 14.
2016 ಮಾಡೋ ಥರ ಇಲ್ಲ, ಯಾಕಂದ್ರೆ ಅಷ್ಟೊಂದು ನೀಟಾಗಿ ಮೇಂಟೈನ್ ಆಗಿದೆ ಗಾಡಿ. K05 ಅಂದರೆ ಬೆಂಗಳೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು.
Tata Ace HT ಇದು. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಸೊ ಬ್ಯಾಟ್ರಿ ಕೂಡ ಹೊಸ್ತಿದೆ. ಸೊ ತೊಟ್ಟಿ ಕೂಡ ತುಂಬ ನೀಟ್ ಕಂಡೀಷನ್ ಆಗಿದೆ. ಸರ್ ಇದ್ರ ಪ್ರೈಸ್ ಇನ್ನೊಂದ್ಸಲ ಹೇಳ್ಬಿಡಿ ಸರ್.
2,60,000 ಹೇಳ್ತಾ ಇದ್ದೀನಿ. ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
Okay, super. So ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ ಮೆಗಾ 2016 ಸಿಂಗಲ್ ಓನರ್ ಇದು. ಸರ್ ಡೀಟೇಲ್ ಹೇಳಿ sir.
2016 single owner, FC insurance fresh ಆಗಿ ಮಾಡ್ಕೊಡ್ತೀನಿ.
ಓಕೆ,
2,70,000 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಬರೀ 2,70,000 ಹೇಳ್ತಾ ಇದ್ದೀರಾ.
ಹೌದು.
ಸರ್ ಲೋನ್ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಇದಕ್ಕೆ ನಿಮಗೆ ಒಂದು 1.70, 1.80 ಲೋನೇ ಆಗ್ತದೆ.
1.70 ಲೋನೇ ಆಗುತ್ತೆ. Super sir. So Tata Ace Mega ಇದು ಗಾಡಿ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ ಇದು. ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ತೊಟ್ಟಿ ಕೂಡ ತುಂಬ ನೀಟಾಗಿದೆ. 2016 ಟಾಟಾ ಏಸ್ ಮೆಗಾ ಇದು. ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ ಮೆಗಾ ಇದೆ,
2017 ಸಿಂಗಲ್ ಓನರ್ ಗಾಡಿ.
2017 ಸಿಂಗಲ್ ಓನರ್ ಇದು. ಸರ್ ಪ್ರೈಸ್ ಹೇಳಿ ಸರ್ ಇದ್ರದ್ದು.
3.20 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ. FC insurance fresh ಆಗಿ ಮಾಡ್ಕೊಡ್ತೀನಿ.
2017 FC insurance fresh ಆಗಿ ಮಾಡ್ಕೊಡ್ತಾ ಇದಾರೆ. 3,20,000 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ. ಸೊ ಇವ್ರ ಹತ್ರ ಗಾಡಿ ಇರೋದೆಲ್ಲ ಪ್ರತಿಯೊಂದು ಗಾಡಿನೂ ತುಂಬಾ ವೆಲ್ ಮೇಂಟೈನ್ ಗಾಡಿಗಳೇ ಇದೆ ಇವ್ರ ಹತ್ರ. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು ಹಿಂದ್ಗಡೆ. ಸೊ 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಹೊಸ ಬ್ಯಾಟ್ರಿ ಕೂಡ ಹಾಕಿದ್ದಾರೆ. ಟಾಟಾ ಏಸ್ ಮೆಗಾ ಇದೆ, 2017 ಮಾಡಲು. ಗಾಡಿ ಮಾತ್ರ ತುಂಬಾ ಕ್ಲಾಸ್ ಕಂಡೀಷನ್ ಆಗಿದೆ ಇದು. ಸೊ ಇನ್ನೊಂದು ಟಾಟಾ ಏಸ್ HT ಇದೆ, 2012 ಸಿಂಗಲ್ ಓನರ್ ಗಾಡಿ. ಸೊ ಹುಣಸೂರು ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ. ಸರ್ ಡೀಟೇಲ್ ಹೇಳಿ ಸರ್.
2012 ಸಿಂಗಲ್ ಓನರ್ ಗಾಡಿ, FC insurance fresh ಆಗಿ ಮಾಡ್ಕೊಡ್ತೀನಿ. 2,20,000 ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
2,20,000 ಹೇಳ್ತಾ ಇದ್ರೆ ನೆಗೋಷಿಯಬಲ್. ಸರ್ ಇದಕ್ಕೆ ಲೋನ್ ಆಗುತ್ತೆ ಸರ್?
ಲೋನ್ ಆಯ್ತದೆ, ಲೋನು ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಹೈಟೆಕ್ ಬಾಡಿ ಅಲ್ಲ ಸರ್ ಇದು?
ಹೈಟೆಕ್ ಬಾಡಿ ಅದು.
ಸೊ ಯಾವ್ದಾದ್ರು ಏಜೆನ್ಸಿಗಳಿಗೆ ಮಾತ್ರ ಹೇಳಿ ಮಾಡಿಸಿದ ಗಾಡಿ ಇದು. K45 ಅಂದರೆ ಹುಣಸೂರು ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ ಇದು. ಹೈಟೆಕ್ ಬಾಡಿ ಇದು. ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ತುಂಬ ವೆಲ್ ಮೇಂಟೈನ್ ಆಗಿದೆ ಗಾಡಿ ಇದು. 2012 ಟಾಟಾ ಏಸ್ HT ಇದು.
ಸೊ ಫ್ರೆಶ್ ಡಾಕ್ಯುಮೆಂಟ್ಸ್ ಇದೆ ಇದು. ಆನ್ ಟೇಬಲ್ ಬಂದರೆ ಇನ್ನೂ ನೆಗೋಷಿಯಬಲ್ ಕೂಡ ಆಗುತ್ತೆ. ಸೊ ಇನ್ನೊಂದು ಟಾಟಾ ಏಸ್ ಮೆಗಾ ಇದೆ, 16-17 ಮಾಡಲ್ ಇದು. ಸರ್ ಡೀಟೇಲ್ ಹೇಳಿ ಸರ್.
ಸರ್, ಇದು 2016-17 ರಿಜಿಸ್ಟ್ರೇಷನ್ನು.
ಓಕೆ
ಈ ಗಾಡಿ ಬಂದು 2,80,000 ಹೇಳ್ತಾ ಇದ್ದೀನಿ.
ಓಕೆ,
FC insurance fresh ಆಗಿ ಮಾಡಿಕೊಡ್ತೀನಿ.
2,80,000 ಹೇಳ್ತಾ ಇದ್ದೀರಾ, ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀರಾ, ಲೋನ್ ಕೂಡ ಮಾಡಿಸ್ಕೊಡ್ತೀರಲ್ಲ ಸರ್?
ಹ್ಞೂ, ಮಾಡಿಸ್ಕೊಡ್ತೀನಿ.
ಸೊ ಗಾಡಿ ನೋಡ್ತಿರ್ಬೋದು, ಬ್ಲೂ ಕಲರ್ ಗಾಡಿ ಇದೆ, ತುಂಬ ನೀಟ್ ಕಂಡೀಷನ್ ಆಗಿದೆ ಇದು. ಸೊ ಟೈರ್ ಕಂಡೀಷನ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕು. ಸೊ ತೊಟ್ಟಿ ಕೂಡ ತುಂಬ ನೀಟಾಗಿದೆ. 2017 ಏಸ್ ಮೆಗಾ ಇದು, ಟಾಟಾ ಏಸ್ ಮೆಗಾ. ಸೊ ವಿಡಿಯೋನಾಗ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮೈಸೂರು ಆಲ್ ಇನ್ ಒನ್ ಬ್ಲಾಗ್ಸ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರ್ ಎಲ್ಲ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸರ್ ನಿಮ್ದು NS auto links ಎಲ್ಲಿ ಬರುತ್ತೆ ದಯವಿಟ್ಟು ಹೇಳ್ಬಿಡಿ ಸರ್.
ಇದು ಮೈಸೂರು ಡಿಸ್ಟಿಕ್ ಹುಣಸೂರು ಇದು.
ಓಕೆ,
BM ಬೈಪಾಸಲ್ಲಿ ಬಜಾಜ್ ಶೋರೂಮ್ ಪಕ್ಕದಲ್ಲಿರೋದು NS auto links ಅಂತ.
ಒಂದ್ಸಲಿ ಫೋನ್ ನಂಬರ್ ಮೆನ್ಷನ್ ಮಾಡಿಬಿಡಿ ಸರ್.
ಫೋನ್ ನಂಬರ್ 9980955658. ಆಮೇಲೆ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮಾತ್ರ ಫೋನ್ ಮಾಡಿ. ರಾತ್ರಿ ಹೊತ್ತು ಆ ಟೈಮಲ್ಲೆಲ್ಲ ಫೋನ್ ಮಾಡೋಕ್ಕೆ ಹೋಗಬೇಡಿ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನಿಮ್ಗೆ ಎಷ್ಟಾದ್ರು ಫೋನ್ ಮಾಡಿ, ಏನು ಬೇಕಾದ್ರೂ ಡೀಟೇಲ್ ಕೊಡ್ತೀನಿ ನಿಮಗೆ.
ಸೊ ಈ ಥರ ಎಲ್ಲ ಗಾಡಿಗಳ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರೆ. ಸೊ ಇವರ ಅಡ್ರೆಸ್ಸು, ಲೊಕೇಶನ್ನು, ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಮೈಸೂರು ಆಲ್ ಇನ್ ಒನ್ ಬ್ಲಾಗ್ಸ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಮಸ್ಕಾರ.